ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಈ ಲೋಕದಲ್ಲಿ ಅಲ್ಲಾಹು ನಮಗೆ ನೀಡಿದ ಅತ್ಯಂತ ದೊಡ್ಡ ಆಶೀರ್ವಾದಗಳಲ್ಲಿ ಒಂದು ಮುಹಮ್ಮದ್ ನಬಿ ಸಲಲ್ಲಾಹು ಅಲೈಹಿ ವಸಲ್ಲಂ ಅವರ ಉಮ್ಮತ್ನ ಒಬ್ಬರಾಗಿ ಜೀವಿಸಲು ಸಾಧ್ಯವಾಗಿರುವುದು. ಅನೇಕ ಪೈಗಂಬರರು ಕೂಡ ನಬಿ ಸಲಲ್ಲಾಹು ಅಲೈಹಿ ವಸಲ್ಲಂ ಅವರ ಉಮ್ಮತ್ನಲ್ಲಿ ಸೇರಲು ಆಸೆಪಟ್ಟವರಾಗಿದ್ದರು. ಜೊತೆಗೆ ಮುಸ್ಲಿಮನಾಗಿ ಜನಿಸಿದ್ದು ಕೂಡ ಅಲ್ಲಾಹು ನೀಡಿದ ಅತ್ಯಂತ ದೊಡ್ಡ ಆಶೀರ್ವಾದವೆಂದು ನಾವು ಪರಿಗಣಿಸಬೇಕು. ನಮ್ಮನ್ನು ಮುಸ್ಲಿಮರನ್ನಾಗಿ ಮಾಡಿದ್ದಕ್ಕಾಗಿ ನಾವು ಅಲ್ಲಾಹನನ್ನು ಅತಿಯಾಗಿ ಸ್ತುತಿಸಬೇಕು. ಪವಿತ್ರ ಇಸ್ಲಾಂ ಧರ್ಮವು ದಿನೇ ದಿನೇ ಬೆಳೆಯುತ್ತಿದೆ. ಮುಸ್ಲಿಮರಲ್ಲದವರು ಕೂಡ ಇಸ್ಲಾಂನು ಗೌರವಿಸುತ್ತಾರೆ ಮತ್ತು ಗೌರವಿಸುತ್ತಾರೆ. ಅಂತಹ ಒಬ್ಬ ಹಿಂದೂ ಸಹೋದರಿಯ ಅಭಿಪ್ರಾಯಗಳು ವಿಶ್ವದಾದ್ಯಂತ ವೈರಲ್ ಆಗುತ್ತಿವೆ. ಆ ಸಹೋದರಿ ಏನು ಹೇಳುತ್ತಿದ್ದಾರೆ ಎಂಬುದನ್ನು ನೋಡೋಣ.
अगर आप महाराष्ट्र के हिंदू से पूछें कि तुम्हारा रब कौन है, तो वो बोलेगा गणेश। अगर आप दिल्ली के हिंदू से पूछें कि तुम्हारा रब कौन है, तो वो बोलेगा राम। अगर आप बिहार के हिंदू से पूछें कि तुम्हारा रब कौन है, तो वो बोलेगा शंकर। अगर आप बंगाल के हिंदू से पूछें कि तुम्हारा रब कौन है, तो वो बोलेगा माँ दुर्गा। अगर आप गुजरात के हिंदू से पूछें कि तुम्हारा रब कौन है, तो वो बोलेगा कृष्णा। अगर आप जनूबी भारत के हिंदू से पूछें कि तुम्हारा रब कौन है, तो वो बोलेगा मुर्गन बालाजी। कसम है मुझे अपने सच्चे रब की, जो मेरी शाहरग से भी मेरे ज्यादा करीब है। आप दुनिया के किसी भी कोने में चले जाएं और वहां पे बसने वाले किसी भी मुसलमान से अगर ये सवाल करें कि तुम्हारा रब कौन है, तो आपको सिर्फ एक ही जवाब मिलेगा, अल्लाह।
ಅಲ್ಲಾಹು ಮನಸ್ಸಿಗೆ ಶಾಂತಿಯನ್ನು ನೀಡುವ ಸುಂದರವಾದ ಆಲೋಚನೆಗಳನ್ನು ಆ ಸಹೋದರಿ ಮುಂದಿಟ್ಟಿದ್ದಾರೆ. ಈ ಮಾತುಗಳು ವಿಶ್ವದ ಮುಸ್ಲಿಮರಿಗೆ ಹೆಮ್ಮೆಯ ಕ್ಷಣಗಳನ್ನು ವ್ಯಕ್ತಪಡಿಸುತ್ತವೆ. ನೀವು ಮಹಾರಾಷ್ಟ್ರದ ಹಿಂದೂಗಳಿಗೆ ನಿನ್ನ ದೇವರು ಯಾರು ಎಂದು ಕೇಳಿದರೆ ಅವರು ಗಣೇಶ ಎಂದು ಹೇಳುತ್ತಾರೆ. ಆದರೆ ದೆಹಲಿಯವರಿಗೆ ಅದೇ ಪ್ರಶ್ನೆಯನ್ನು ಕೇಳಿದರೆ ಅವರು ರಾಮ ಎಂದು ಹೇಳುತ್ತಾರೆ. ಹೀಗೆ ವಿವಿಧ ಪ್ರದೇಶಗಳಲ್ಲಿರುವವರಿಗೆ ಕೇಳಿದರೆ ಅವರು ವಿಭಿನ್ನ ದೇವರುಗಳನ್ನು ಹೇಳುತ್ತಾರೆ ಎಂದು ಆ ಸಹೋದರಿ ಸ್ಪಷ್ಟಪಡಿಸಿದ್ದಾರೆ. ಆದರೆ ವಿಶ್ವದ ಯಾವುದೇ ಮುಸ್ಲಿಮನಿಗೆ ನಿನ್ನ ದೇವರು ಯಾರು ಎಂದು ಕೇಳಿದರೂ ಅವರಿಗೆ ಒಂದೇ ಒಂದು ಉತ್ತರವಿರುತ್ತದೆ, ಅದು ವಿಶ್ವದ ಪಾಲಕನಾದ ಅಲ್ಲಾಹ ಎಂಬುದು. ವಿಶ್ವದಲ್ಲಿ ಯಾವ ಧರ್ಮವು ಅತ್ಯಂತ ವೇಗವಾಗಿ ಬೆಳೆಯುತ್ತಿದೆ ಎಂದು ಕೇಳಿದರೆ ಯಾವುದೇ ಸಂಶಯವಿಲ್ಲದೆ ಎಲ್ಲರೂ ಇಸ್ಲಾಂ ಎಂದು ಹೇಳುತ್ತಾರೆ. ಇಸ್ಲಾಂ ಧರ್ಮವು ಅಷ್ಟು ವೇಗವಾಗಿ ಬೆಳೆಯುತ್ತಿದೆ. ಇಸ್ಲಾಂನ ಬೆಳಕು ವಿಶ್ವದಾದ್ಯಂತ ಹರಡಿದೆ. ಪವಿತ್ರ ಇಸ್ಲಾಂ ಧರ್ಮವು ಮುಂದಿಡುವ ಪ್ರತಿಯೊಂದು ವಿಷಯವೂ ಮಾನವ ಸಮಾಜಕ್ಕೆ ಸಂಪೂರ್ಣವಾಗಿ ಒಳಿತನ್ನು ಮಾಡುವಂತಹದ್ದಾಗಿದೆ.
ವರ್ಣ ತಾರತಮ್ಯ, ಪರಸ್ಪರ ಆಪಾದನೆಗಳು ಇತ್ಯಾದಿಗಳು ಇಸ್ಲಾಂನಲ್ಲಿ ಇಲ್ಲ. ಪ್ರೀತಿ, ಒಳ್ಳೆಯ ಸಂಬಂಧಗಳು, ಅದಕ್ಕೆ ಮಾರ್ಗದರ್ಶನ ನೀಡುವ ಪಾಠಗಳನ್ನು ಇಸ್ಲಾಂ ಕಲಿಸುತ್ತದೆ. ನಬಿ ಸಲಲ್ಲಾಹು ಅಲೈಹಿ ವಸಲ್ಲಂ ಅವರು ವಿಶ್ವಕ್ಕೆ ಯಾವಾಗಲೂ ಒಂದು ಮಾದರಿಯಾಗಿದ್ದಾರೆ. ಶತ್ರುಗಳನ್ನು ಕೂಡ ಸ್ನೇಹಿತರಂತೆ ಕಾಣುವ ಸ್ವಭಾವವು ನಬಿ ಸಲಲ್ಲಾಹು ಅಲೈಹಿ ವಸಲ್ಲಂ ಅವರಲ್ಲಿತ್ತು. ಅದಕ್ಕಾಗಿಯೇ ನಬಿ ಸಲಲ್ಲಾಹು ಅಲೈಹಿ ವಸಲ್ಲಂ ಅವರು ಪ್ರತಿದಿನ ನಡೆದಾಡುವ ಮಾರ್ಗದಲ್ಲಿ ಒಬ್ಬ ಯಹೂದಿ ಮಹಿಳೆಯ ಮನೆಯಿತ್ತು. ನಬಿ ಸಲಲ್ಲಾಹು ಅಲೈಹಿ ವಸಲ್ಲಂ ಅವರು ಆ ಮಾರ್ಗದಲ್ಲಿ ಹೋಗುವಾಗ ಆ ಮಹಿಳೆ ತನ್ನ ಮನೆಯ ಕಸವನ್ನು ನಬಿ ಸಲಲ್ಲಾಹು ಅಲೈಹಿ ವಸಲ್ಲಂ ಅವರ ಪವಿತ್ರ ಶರೀರದ ಮೇಲೆ ಎಸೆಯುತ್ತಿದ್ದಳು. ಆದರೂ ನಬಿ ಸಲಲ್ಲಾಹು ಅಲೈಹಿ ವಸಲ್ಲಂ ಅವರು ಆ ಮಹಿಳೆಯನ್ನು ಒಮ್ಮೆಯೂ ಶಾಸಿಸಲಿಲ್ಲ ಅಥವಾ ಹಾನಿ ಮಾಡಲಿಲ್ಲ. ಬದಲಾಗಿ ಆ ಮಹಿಳೆ ರೋಗಗ್ರಸ್ತಳಾದಾಗ ಅವಳನ್ನು ಭೇಟಿಯಾಗಲು ಹೋದರು. ಇಲ್ಲಿ ಇಸ್ಲಾಂನ ಸುಂದರವಾದ ಕಲಿಕೆಗಳು ಪ್ರಾಮುಖ್ಯತೆಯನ್ನು ಪಡೆಯುತ್ತವೆ. ಆದರೆ ಇಸ್ಲಾಂನ ಬೆಳವಣಿಗೆಯಲ್ಲಿ ಈರ್ಷ್ಯಪಡುವ ಅಮೆರಿಕನ್ ಯಹೂದಿ ಸಿಯೋನಿಸ್ಟ್ಗಳು ಇಸ್ಲಾಂನು ಒಂದು ಭಯೋತ್ಪಾದಕ ಧರ್ಮವೆಂದು ಚಿತ್ರಿಸಲು ಪ್ರಯತ್ನಿಸುತ್ತಿದ್ದಾರೆ. ವಿಶ್ವ ವಾಣಿಜ್ಯ ಕೇಂದ್ರದ ದಾಳಿ ಮತ್ತು ಇತರ ಭಯೋತ್ಪಾದಕ ಸಂಘಟನೆಗಳು ಇದರ ಫಲವಾಗಿವೆ. ಆದರೆ ಕಾಲವು ಅವರ ಸುಳ್ಳುಗಳನ್ನು ಬಯಲಿಗೆಳೆದಿದೆ. ಇದನ್ನೇ ಪವಿತ್ರ ಕುರಾನ್ನಲ್ಲಿ ಅಲ್ಲಾಹು ಹೇಳಿದ್ದಾನೆ. ಪವಿತ್ರ ಕುರಾನ್ನ ಸೂರತ್ ತೌಬಾದಲ್ಲಿ ಅಲ್ಲಾಹು ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾನೆ, ಅವರು ತಮ್ಮ ಬಾಯಿಂದ ಅಲ್ಲಾಹನ ಬೆಳಕನ್ನು ಆರಿಸಲು ಆಸೆಪಡುತ್ತಾರೆ. ಆದರೆ ಅಲ್ಲಾಹು ತನ್ನ ಬೆಳಕನ್ನು ಪೂರ್ಣಗೊಳಿಸದೆ ಎಂದಿಗೂ ಬಿಡುವುದಿಲ್ಲ, ಸತ್ಯನಿಷೇಧಿಗಳಿಗೆ ಅದು ದ್ವೇಷವಾಗಿದ್ದರು. ಆದ್ದರಿಂದ ಎಷ್ಟೇ ದೊಡ್ಡ ಷಡ್ಯಂತ್ರಗಳನ್ನು ಸತ್ಯನಿಷೇಧಿಗಳು ಮಾಡಿದರೂ ಅಲ್ಲಾಹು ಸುಬ್ಹಾನಹು ವ ತಆಲಾ ಅವರನ್ನು ಸೋಲಿಸುತ್ತಾನೆ. ಆದ್ದರಿಂದ ಸಾವಿನವರೆಗೂ ಪವಿತ್ರ ಇಸ್ಲಾಂನಲ್ಲಿ ದೃಢವಾಗಿರಲು ಅವಕಾಶವನ್ನು ಪಡೆಯಲು ನಾವು ಯಾವಾಗಲೂ ದುವಾ ಮಾಡಬೇಕು. ಅಲ್ಲಾಹು ಸುಬ್ಹಾನಹು ವ ತಆಲಾ ನಮ್ಮನ್ನು ಸಾವಿನವರೆಗೂ ಇಸ್ಲಾಂ ಮಾರ್ಗದಲ್ಲಿ ದೃಢವಾಗಿರಲು ಮತ್ತು ಅವನ ಸ್ವರ್ಗಕ್ಕೆ ಪ್ರವೇಶಿಸಲು ಅನುವು ಮಾಡಿಕೊಡಲಿ. ಆಮೀನ್. ಈ ವಿಡಿಯೋ ನಿನಗೆ ತಲುಪಲು ಕಾರಣವಾದವರಿಗಾಗಿ ಪ್ರಾರ್ಥಿಸಬೇಕೆಂದು ನಾನು ಜ್ಞಾಪಿಸುತ್ತೇನೆ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗೋಣ. ದುಆ ಮತ್ತು ವಸಿಯತ್ನೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.